ಏನು ನಾಲ್ಕು ದಿವಸ ಇಂಟ್ರ್ಯೂ ಆಯಿತು. ಇಂಟ್ರ್ಯೂ ಪ್ರಕಾರ ನಮ್ಮಲ್ಲಿ ಫೈನಲ್ ಪಟ್ಟಿ ಆಗಿದೆ. ಎಪ್ಪತ್ತೈದು ಜನಕ್ಕೆ ಇಂಟ್ರ್ಯೂ ಆಯಿತು. ಇಂಟ್ರ್ ಎಪ್ಪ ಎಪ್ಪತ್ತೈದು ಜನ ಇಂಟ್ರ್ಯೂನಲ್ಲಿ ಫೈನಲ್ ಆಗಿದೆ. ಅದರಲ್ಲಿ ನಾನು ಆ ಪಟ್ಟಿಗಳನ್ನು ಓದ್ತೀನಿ. ನಿಮ್ಮ ಹತ್ರ ಒಂದು ಪಟ್ಟಿ ಇದೆ, ಈಗಾಗಲೇ ಒಂದು ಇಶ್ಯೂ ಆಯ್ತಲ್ಲ, ಆ ಪಟ್ಟಿ ಇದೆ. ದಯವಿಟ್ಟು ನಿಮ್ಮ ಹತ್ರ ಇರೋ ಪಟ್ಟಿ ನೀವು ತರಿಸ್ಕೊಳ್ರಿ. ನಾನೇನು ತರ್ಕೊಂಡಿಲ್ಲ, ಒಂದು ಕಾಪಿ ನಾನು ಇಟ್ಕೊಂಡಿದ್ದೀನಿ. ನೀವೇ ಕೊಟ್ಟಿದ್ದ ಕಾಪಿನ ಏನು ವಾಟ್ಸಪ್ಪು ಸೋಷಿಯಲ್ ಮೀಡ್ಯಾದಲ್ಲಿ ಬಂತಲ್ಲ, ಆ ಕಾಪಿ ನನ್ನ ಹತ್ರ ಇದೆ, ನಿಮ್ಮ ಹತ್ರ ಎಲ್ಲರ ಹತ್ರ ಇದೆ. ನಮ್ಮ ಇಂಟ್ರ್ಯೂ ಮತ್ತು ಫೈನಲ್ ಈಗ ಅನೌನ್ಸ್ ಆಗಿರೋ ಪಟ್ಟಿನ ನಾನು ಓದ್ತೀನಿ. ಏನೇನು ಆ ಪಟ್ಟಿಯಲ್ಲಿತ್ತು, ಈಗ ನಮ್ಮ ಫೈನಲ್ಲು ಆಯ್ಕೆ ಪಟ್ಟಿಯಲ್ಲಿ ಏನಿದೆ ಅದನ್ನು ಕೂಡ ನಾನು ನಿಮಗೆ ಮುಂದೆ ಓದ್ತೀನಿ, ನೀವೆಲ್ಲ ಅದನ್ನು ಕೂಡ ನೋಡ್ಬೋದು. ನಮ್ಮಲ್ಲಿ ವಿಶೇಷವಾಗಿ ಎಪ್ಪತ್ತೈದರಲ್ಲಿ ಐವತ್ತೈದು ಜನ ಟಾಪರ್ಸ್ ಆಯ್ಕೆ ಆಗಿದ್ದಾರೆ. ಎಲ್ಲ ಹುದ್ದೆಗಳಲ್ಲಿ ಮೀಸಲಾತಿ ಏನಿತ್ತು ಅದರ ಪ್ರಕಾರ ಎಪ್ಪತ್ತೈದರಲ್ಲಿ ಐವತ್ತೈದು ಜನ ಟಾಪರ್ಸ್ ಆಯ್ಕೆ ಆಗಿದ್ದಾರೆ. ಅದ್ರ ಜೊತೆಯಲ್ಲಿ ನಿಮ್ಗೆ ಇನ್ನೊಂದು ಪಟ್ಟಿ ಓದ್ಕೊಂಡು ಹೋಗ್ತೀನಿ. ದಯವಿಟ್ಟು ನೀವೆಲ್ಲರೂ ಕೂಡ ನಿಮ್ಮ ಹತ್ರ ಪಟ್ಟಿ ಮತ್ತು ಆಯ್ಕೆ ಆಗಿರೋ ಪಟ್ಟಿ ಮತ್ತು ಏನು ಡಿಫ್ರೆನ್ಸ್ ಆಗಿದೆ ಅಂತ ನೀವು ನೀವೇ ಹೇಳ್ಕೊಬೋದು. ನೋಡಿ, ಡಾಕ್ಟರ್ ಶರತ್ ಕುಮಾರ್ ಸಾಮಾನ್ಯ ಇ ಇವರು ಆಯ್ಕೆ ಆಗಿದ್ದಾರೆ. ಪೋಸ್ಟ್ ಡಾಕ್ಟರ್ಸಾ ವೆಟನರಿ ಡಾಕ್ಟ್ರು ಡಾಕ್ಟರ್ ಶರತ್ ಕುಮಾರ್ ಸಾಮಾನ್ಯ ಸಾಮಾನ್ಯನ ಸಾಮಾನ್ಯ ಆಗಿದೆ. ಡಾಕ್ಟರ್ ವಿನಾಯಕ ಸಿದ್ದಪ್ಪ ಪರ ಆಯ್ಕೆ ಆಗಿದ್ದಾರೆ ಆಯ್ಕೆ ಆಗಿದ್ದಾರೆ. ನಿಮ್ಮ ಪಟ್ಟಿ ಮೊದಲಿತ್ತ ಆ ಪಟ್ಟಿ ದಯವಿಟ್ಟು ಅದನ್ನು ಇದಕ್ಕೂ ನೋಡ್ಕೊಡ್ರಿ, ಅದರಲ್ಲಿರೋರು ಇದ್ದಾರಾ ಇಲ್ವಾ ಅಂತೇಳಿ ಫೈನಲ್ ಮಾಡಿಕೊಡ್ರಿ. ಅದೊಂದಾಯಿತು. ಡಾಕ್ಟರ್ ವಿನಯ್ ಕುಮಾರ್ ವಿ ಸಾಮಾನ್ಯ, ಅದು ಒಂದು ಆಯ್ಕೆ ಆಗಿದೆ. ಮಧು ಕೆ ಎಸ್ ಆಯ್ಕೆ ಆಗಿದೆ. ಚಂದನ್ ಎಮ್ ಎನ್ ಅದು ಆಯ್ಕೆ ಆಗಿದೆ. ಸನ್ನಕೇಶ್ವರ ರೆಡ್ಡಿ ಆಯ್ಕೆ ಆಗಿದೆ. ಡಾಕ್ಟರ್ ಪಲ್ಲವಿ ಆಗಿದೆ. ಡಾಕ್ಟರ್ ಮಾನಸ ಆಗಿದೆ. ಅಮೃತ ಕೆ ಆರ್ ಆಗಿದೆ. ಡಾಕ್ಟರ್ ಸವಿತ್ ಸಾವಿಯಾ ಸುಲ್ತಾನ್ ಆಗಿದೆ. ಡಾಕ್ಟರ್ ಪ್ರಿಯಾಂಕಾ ಎಂ ಆಗಿದೆ. ಡಾಕ್ಟರ್ ಸಂಜಯ್ ಎಮ್ ಎಸ್ ಆಗಿದೆ. ಡಾಕ್ಟರ್ ವಿಜಯ್ ಸಾಲಾಡಿ ಆಗಿದೆ. ಡಾಕ್ಟರ್ ಮಧುಶ್ರೀ ಕೆ ಜಿ ಆಗಿದೆ. ಡಾಕ್ಟರ್ ಚಂದನ್ ಸ್ವಾಮಿ ಆಗಿದೆ. ಡಾಕ್ಟರ್ ನವೀನ್ ಕುಮಾರ್ ಆರ್ ಆಗಿದೆ. ಡಾಕ್ಟರ್ ಪವನ್ ಕುಮಾರ್ ಸಿ ಆರ್ ಆಗಿದೆ. ಡಾಕ್ಟರ್ ಶ್ರೀಕಾಂತ್ ಕೆ ಆಗಿದೆ. ಡಾಕ್ಟರ್ ಸಾಯಿನಾಥ್ ಆಗಿದೆ. ಡಾಕ್ಟರ್ ರಾಧಾಕೃಷ್ಣ ಆರ್ ಆಗಿದೆ. ಡಾಕ್ಟರ್ ಪ್ರಶಾಂತ್ ಸಂಜಯ್ ಗೌಡ ಆಗಿದೆ. ಡಾಕ್ಟರ್ ಸಚಿನ್ ಕೃಷ್ಣಜಿ ಬಿರಾದಿ ಆಗಿದೆ. ಡಾಕ್ಟರ್ ನಿವೇದಿತಾ ಬಿ ಆಗಿದೆ. ಡಾಕ್ಟರ್ ಮನೋಜ್ ಜಿ ಎನ್ ಆಗಿದೆ. ಡಾಕ್ಟರ್ ಅಜೀಂ ಹೈ ಆಗಿದೆ. ಡಾಕ್ಟರ್ ಅಂದೂಸ್ ರಾಮ್ ಬಂಡಾಯಿ ಆಗಿದೆ. ಇದು ಡಾಕ್ಟರ್ಸಾ ಡಾಕ್ಟರ್ಗಳು.
ಆಮೇಲೆ ವ್ಯವಸ ಸಹಾಯಕ ವ್ಯವಸ್ಥಾಪಕರು, ಕರೆಕ್ಟ್ ಏನಪ್ಪ ಇದು?
ವಿತ್ತ.
ವಿತ್ತ. ಇದು ಕೀರ್ತಿ ಕುಮಾರ್ ಕೆ ಎಸ್ ಆಗಿದೆ. ಆ ಒಂದು ಪೋಸ್ಟ್ ಆಯ್ತದು, ಒಂದೇ ಪೋಸ್ಟ್ ಇತ್ತು.
ಒಂದೇ ಒಂದು
ತಾಂತ್ರಿಕ ಅಧಿಕಾರಿಗಳು ಡಿ ಟಿಗಳು ಹದಿನೈದು ಹುದ್ದೆಗಳಿಗೆ ವೇಣು ಆಗಿದೆ, ರಮ್ಯಾ ಎ ಆಗಿದೆ, ಸಿಂಧು ಕೆ ಎಸ್ ಆಗಿದೆ, ಸಪ್ ಸಿಂಧು ಸಿಂಧು ಆ, ಸಪ್ನಾ ಕೆ ಬಿ ಆಗಿದೆ, ಅಶ್ವಥ ಆರ್ ಆಗಿದೆ, ಪಲ್ಲವಿ ಆರ್ ಆಗಿದೆ, ಸುರೇಶ್ ಆಗಿದೆ, ಮುಕ್ಕಣ್ಣ ಪೊಲೀಸ್ ಪಟೇಲ್ ಆಗಿದೆ, ರೂಪಾ ಆಗಿದೆ, ಪ್ರವೀಣ್ ಆರ್ ಆಗಿದೆ, ಮೌನಿಕಾ ಎ ವಿ ಆಗಿದೆ, ಅನುಷ್ಯಾ ಎ ಆಗಿದೆ, ಚೇತನ್ ಡಿ ಆಗಿದೆ, ಸಿ ಲೇಖಾ ಜೆ ಎಸ್ ಆಗಿದೆ, ಮುಬಾರಕ್ ಸೋಯಿಬ್ ಆಗಿದೆ. ಆಮೇಲೆ ಮಾರುಕಟ್ಟೆ ಅಧಿಕಾರಿ ಒಂದು ಪೋಸ್ಟ್ ಇತ್ತು, ಒಂದೇ ಅಲ್ವಾ? ಒಂದಿತ್ತು. ಶ್ವೇತಾ ಕೆ ಎನ್ ಶ್ವೇತಾ ಕೆ ಎನ್ ಆಗಿದೆ. ಆಮೇಲೆ ಇನ್ನೊಂದು ಸಿಸ್ಟಮ್ ಆಪ್ರ ಆಫೀಸರ್ ಒಂದು ಹುದ್ದೆ ಇತ್ತು, ರಾಜೇಶ್ ಆಗಿದೆ. ತಾಂತ್ರಿಕ ಅಧಿಕಾರಿ ಹುದ್ದೆ ಒಂದು, ವರ್ಷ ಪರಿಶಿಷ್ಟ ಪಂಗಡ ಅಲ್ವಾ ಆಗಿದೆ. ಆಮೇಲೆ ಕೃಷಿ ಅಧಿಕಾರಿಗಳು ಮೂರು ಹುದ್ದೆ ಇದೆ, ಮೂರು ಹುದ್ದೆಗೆ ಮಮತಾ ಎಸ್ ಎನ್ ಆಗಿದೆ, ರವಿಕುಮಾರ್ ಬಿ ಎಸ್ ಆಗಿದೆ, ಕರಿಸಿದ್ದಪ್ಪ ಸಿದ್ಧ ಸಿದ್ದನಪ್ಪ ಪಿರಾಗಿ ಆಗಿದೆ. ಆಮೇಲೆ ಆಡಳಿತಾಧಿಕಾರಿ ಒಂದು ಪೋಸ್ಟ್ ಇದೆ, ಅದಕ್ಕೆ ಚೈತ್ರ ಪಿ ಆಗಿದೆ. ಆಮೇಲೆ ತಾಂತ್ರಿಕ ಅಧಿಕಾರಿ ಇಂಜಿನಿಯರ್ ಎರಡಿದೆ, ಎರಡರಲ್ಲಿ ಗಗನ್ಗೌಡ ಆಗಿದೆ, ರೋಹಿನ್ ಕೋಟೆ ಆಗಿದೆ. ವಿಸ್ತರಣಾಧಿಕಾರಿ ಮೂರು ಅಲ್ವಾ, ದರ್ಜೆ ಮೂರು, ಹನ್ನೊಂದು ಹುದ್ದೆ ಇದೆ ಅದರಲ್ಲಿ. ವೆಂಕಟೇಶ್ ಆಗಿದೆ, ವಿನೋದ್ ಕುಮಾರ್ ಆಗಿದೆ, ಲಾವಣ್ಯ ಆಗಿದೆ, ಮಂಜುನಾಥ್ ಎಂ ಡಿ ಆಗಿದೆ. ಮಂಜುಳಾ ಎ ಆಗಿದೆ, ಅನಂತ್ ಕುಮಾರ್ ಟಿ ಎಸ್ ಆಗಿದೆ, ಸೆಲೆಮಾನ್ ಸೆಲ್ಮಾನ್ ಆಗಿದೆ, ಲಿಕ್ಕೀಲ್ ಬಿ ಆಗಿದೆ, ಕಿರಣ್ ಕುಮಾರ್ ಸಿ ಎಸ್ ಆಗಿದೆ, ಜಲಾಜಿ ಬಿ ಜಲಾಜಿನ ಜಲಜಾ ಬಿ ಆಗಿದೆ, ಮುರಳಿ ಕೃಷ್ಣ ಟಿ ಎನ್ ಆಗಿದೆ.
ಜಲಜ.
ಆಮೇಲೆ ವಿಸ್ತರಣಾ ಅಧಿಕಾರಿಗಳು ದರ್ಜೆ ಮೂರು, ಐದು ಹುದ್ದೆಗಳು ಹಾಂ, In service in service ಅಂದರೆ ನಮ್ಮ ಸೆಕ್ರೆಟರಿಗಳು ಕೆಲಸ ಮಾಡ್ತಾ ಇರ್ತಾರಲ್ಲ, ಅವ್ರಿಗೊಂದು ಅವಕಾಶ ಮಾಡಿಕೊಟ್ಟಿದ್ವಿ, ಅದೇ ತಾನೇ ಇದು.
ಇನ್ ಸರ್ವಿಸ್. In service. ಹೌದಾ?
ಅದರಲ್ಲಿ ವಿನೋದ್ ಕುಮಾರ್ ಸಾಮಾನ್ಯ ಅಲ್ವಾ, Subramani R, Satish Kumar M, Chandrashekhar R, Arun Kumar G, ಇದು ಇಷ್ಟು ಇದರದ್ದಾಗಿದೆ. ಆಮೇಲೆ ಡೈರಿ ಸೂಪರ್ವೈಸರ್ಸ್ ದರ್ಜೆ ಎರಡು, ಎರಡು ಹುದ್ದೆ ಇದೆ. ಪವನ್ ರಾಜ್ ಕೆ ಆರ್ ಆಗಿದೆ, ಪ್ರಮೋದ್ ಆಗಿದೆ. ಡೈರಿ ಸೂಪರ್ವೈಸರ್ ದರ್ಜೆ ಎರಡ ಎರಡು, ಎಲೆಕ್ಟ್ರಾನಿಕ್ಸ್ ಎರಡು ಹುದ್ದೆ ಇದೆ. ಶಶಿಧರ್ ಆಗಿದೆ, ಆನಂದ್ ಆಗಿದೆ. ಡೈರಿ ಸೂಪರ್ವೈಸರ್ಸ್ ದರ್ಜೆ ಎರಡು, ಎರಡು ಹುದ್ದೆಗಳಿತ್ತು, ಎರಡು ಹುದ್ದೆ ಸಿವಿಲ್. ಆದರೆ ಬಾಲಾಜಿ ಆಗಿದೆ, K N, Tejaswini H R ಆಗಿದೆ. ಮತ್ತು ಡೈರಿ ಸೂಪರ್ವೈಸರ್ಸ್ ದರ್ಜೆ ಎರಡರಲ್ಲಿ ಮೆಕ್ಯಾನಿಕಲ್ ಅಲ್ವಾ, ಎರಡು ಹುದ್ದೆ ಇದೆ. ವಿಶ್ವನಾಥ್ ಆಗಿದೆ, ಶೈಲಜ ಕುಮಾರಿ ಆಗಿದೆ. ಇದು ಒಟ್ಟು ಸುಮಾರು ಎಪ್ಪತ್ತು ಎಲ್ಲ ಒಟ್ಟು ಎಪ್ಪತ್ತೈದು ಪೋಸ್ಟ್ ಆಯ್ಕೆ ಆಗಿದೆ. ದಯವಿಟ್ಟು ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡೋದೇನೆಂದರೆ, ತುಂಬ ಪಾರದರ್ಶಕವಾಗಿ ಮಾಡಿದ್ವಿ ನಾವು. ಒಂದು ಆಗಬಾರ್ದಾಗಿತ್ತು, ಆ ಒಂದು ಇನ್ಸಿಡೆಂಟಲ್ಲಿ ತುಂಬ ಬೇಜಾರು ಕೂಡ ಆಗಿದೆ. ಅದು ಎಲ್ಲಿಂದ ಆಯಿತು ಅನ್ನೋದ್ರ ಬಗ್ಗೆ ಈಗಾಗಲೇ ಮೊನ್ನೆ ಕೂಡ ಹೇಳಿದ್ದೀನಿ, ಕಾನೂನು ರೀತಿಯಲ್ಲಿ ಅದು ಆಗ್ತಾ ಇದೆ. ಅದು ಮುಂದೆ ಏನಾಗ್ತದೆ ಏನೋ ನೋಡೋಣ. ಅದು ಕಾನೂನು ರೀತಿಯಲ್ಲಿ ಈಗಾಗಲೇ ಕಂಪ್ಲೇಂಟ್ ಆಗಿದೆ, ಅದು ತನಿಖೆ ಕೂಡ ಆಗ್ತಾ ಇದೆ. ಈಗ ನಾವೇನು ಫೈನಲ್ ಮಾಡಿದ್ದೀವಿ, ಅರ್ಜೆಂಟ್ ಅರ್ಜೆಂಟಾಗಿ ಏನೂ ಮಾಡಿಲ್ಲ. ಅದು ಪ್ರೊಸೀಜರ್ ಏನಿದೆ, ಅದನ್ನೇನು ಯಾವ ಟೈಮಲ್ಲಿ ಏನೇನು ಮಾಡಬೇಕಾಯಿತು ಅದನ್ನು ಮಾಡ್ಕೊಂಬಂದಿದ್ವಿ. ಇದು ಅಂತಿಮವಾಗಿ ಇದು ನಿಮಗೆ ಫೈನಲ್ ರಿಪೋರ್ಟ್ ಕೊಡ್ತಾಯಿದ್ದೀನಿ. ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ನಾನು ಏನು ಆಯ್ಕೆ ಪಟ್ಟಿನ ನಮ್ಮ ಆಡಳಿತ ಮಂಡಳಿ ಮತ್ತು ರಿಕ್ರೂಟ್ ಕಮಿಟಿ ಏನಿದು ಫೈನಲ್ ಮಾಡಿದ್ದೆ ಮಾಡಿತ್ತು, ಆ ಕಮಿಟಿ ಫೈನಲ್ ಮಾಡಿರೋ ಪ್ರಕಾರ ನಮ್ಮ ಆಡಳಿತ ಮಂಡಳಿ ಫೈನಲ್ ಆಗಿದೆ. ಆ ಪಟ್ಟಿ ನಿಮ್ಗೆ ಕೊಟ್ಟಿದ್ದೀನಿ. ಮತ್ತು ನೀವು ಕೂಡ ಅಷ್ಟೇ, ಏನಾದರೂ ಒಂದು ಇಶ್ಯೂ ಆಗಿದ್ದು ಆ ಪಟ್ಟಿ ಏನಿತ್ತು ಅದನ್ನು ತನಿಖೆ ಮಾಡಿಕೊಂಡು ಅದರಲ್ಲಿ ಏನು ಡಿಫರೆನ್ಸ್ ಇದೆ ಇದೆ ಅದರಲ್ಲಿ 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 ಇರೋದು ಇದೆ.
ಎಷ್ಟು ಹೇಳಿ ಸರ್, ನೀವು ಹೇಳ್ಬಿಡಿ ಸರ್, ಹೆಸರು ಎಷ್ಟಿದೆ, ಅದರಲ್ಲಿ ಎಷ್ಟು